ನಮಸ್ಕಾರ ಸ್ನೇಹಿತರೆ, ಮಮತಾ ಬ್ಯಾನರ್ಜಿ ಅವರು ಈ ಬಾರಿ ಬಿಜೆಪಿಯನ್ನ ಹಗುರವಾಗಿ ಪರಿಗಣಿಸಿಲ್ಲ. ಒಂದೇ ದಿವಸ ದೀದಿಗೆ ಮೂರ್ ಮೂರು ಆಘಾತಗಳು. ಮಮತಾಗೆ ಚಾಲೆಂಜ್ ಮಾಡೋದು ಸುಲಭ ಅಲ್ಲ. ಅದು ದೀದಿ ತೆಗೆದುಕೊಂಡಿರುವ ನಿರ್ಧಾರಗಳಿಂದ ಯೂ ಟರ್ನ್ ಮಾಡೋದಿದೆಯಲ್ಲ, ಅದು ದೀದಿಯ ಇತಿಹಾಸದಲ್ಲೇ ಇಲ್ಲ. ಈಗ ಯೂ ಟರ್ನ್ ಯಾಕೆ ಆಗ್ತಾ ಇರೋದು ಅಂದ್ರೆ ಸೋಲಿನ ಭೂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮಮತಾರಲ್ಲಿರುವ ಗುಣ ಎಲ್ಲರೂ ಮೆಚ್ಚೋದು, ಫೈಟರು, ಫೈಟ್ ಮಾಡೋದು. ರಾಹುಲ್ ಗಾಂಧಿ ರೀತಿ ಮೈದಾನ ಬಿಟ್ಟು ಓಡಿ ಹೋಗಲ್ಲ. ದೀದಿ ಮಾಡ್ತಾ ಇರೋದು ತಪ್ಪು ಅಂತ ಇಡೀ ಭಾರತಕ್ಕೆ ಗೊತ್ತಿದೆ. ಅವರು ಮಾಡ್ತಾ ಇರೋದು ಭಾರತ ವಿರೋಧಿ ಚಟುವಟಿಕೆ. ಆದ್ರೆ ಆಕೆ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ವಿರುದ್ಧ ಕೊಡ್ತಾ ಇರೋ ಫೈಟ್ ಅಂತೂ ನಿಜ. ಮೊದಲ ಬಾರಿಗೆ ಮಮತಾ ಬ್ಯಾನರ್ಜಿ ಬಿಜೆಪಿನ ನೋಡಿ ಗಾಬರಿಗೊಂಡಿರೋದು. ಮೋದಿ ಬಿಹಾರ ಎಲೆಕ್ಷನ್ ವಿನ್ ಆದ ನಂತರ ಮಾಡಿದ ಭಾಷಣದಲ್ಲಿ ಹೇಳಿದ ಮಾತು ಈಗ ನಿಜ ಆಗ್ತಾ ಇದೆ. ಗಂಗೆ ಬಿಹಾರದಿಂದ ಪಶ್ಚಿಮ ಬಂಗಾಳಕ್ಕೆ ಹರಿದಾಯ್ತಾ? ವಕ್ಫ್ ಕಾನೂನು ಪಶ್ಚಿಮ ಬಂಗಾಳದಲ್ಲಿ ಬರೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ವಿರುದ್ಧ ಗುಂಡಾರಿಸಿದ್ರೂ ಸಹ ನಾನು ವಕ್ಫ್ ಲಾಗು ಆಗೋದಕ್ಕೆ ಬಿಡೋದಿಲ್ಲ. ರಾತ್ರೋರಾತ್ರಿ ಯಾರಿಗೂ ಗೊತ್ತಿಲ್ಲದಂತೆ ವಕ್ಫ್ ಬಿಲ್ ನ ಪಶ್ಚಿಮ ಬಂಗಾಳದಲ್ಲಿ ದೀದಿ ಜಾರಿಗೂ ತಂದ್ಬಿಟ್ರು. ಅದಾದ ನಂತರ ಫೇಮಸ್ ಡೈಲಾಗ್ ಹೇಳ್ತಾ ಇದ್ದಿದ್ದೇನು ಮಮತಾ ಬ್ಯಾನರ್ಜಿ? ಯಾವುದೇ ಕಾರಣಕ್ಕೂ ಪಶ್ಚಿಮ ಬಂಗಾಳದಲ್ಲಿ SIR ಆಗಲ್ಲ, ಅದಾಗೋದಕ್ಕೆ ಬಿಡಲ್ಲ. ಈಗ ಅದೇ ದೀದಿ ಮುಂದೆ ನಿಂತು SIR ಪ್ರಕ್ರಿಯೆಗೆ ಯಾವುದೇ ಅಡಚಣೆಯಾಗದಂತೆ ನೋಡಿಕೊಳ್ಳಿ ಅಂತ ತಮ್ಮ ಕಾರ್ಯಕರ್ತರಿಗೆ ಆದೇಶ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಇರ್ತಕ್ಕಂತಹ ಶಾಕ್ ಸಹ ನಾನು ಹೇಳ್ತೀನಿ. ವಕ್ಫ್ ಬಿಲ್ ವಿಚಾರದಲ್ಲಿ ದೀದಿಯ ಯೂಟರ್ನ್ ಇದೆಯಲ್ಲ, ಅದು ಮುಸಲ್ಮಾನರಿಗೆ, ಪಶ್ಚಿಮ ಬಂಗಾಳದ ಅಲ್ಪಸಂಖ್ಯಾತರಿಗೆ ದೊಡ್ಡ ಶಾಕು. 6ನೇ ತಾರೀಕು ಡೆಡ್ ಲೈನ್ ಇತ್ತು ಸೆಂಟ್ರಲ್ ಗೌರ್ಮೆಂಟ್ ಇಂದ. ವಕ್ಫ್ನ ಪೋರ್ಟಲ್ ಅಲ್ಲಿ ಯಾವೆಲ್ಲ ಆಸ್ತಿಗಳು ರಿಜಿಸ್ಟರ್ ಆಗೋದಿಲ್ವೋ ಅವೆಲ್ಲ ಡಿಸ್ಪ್ಯೂಟೆಡ್ ಆಗ್ಬಿಡುತ್ತೆ. ಅದೆಲ್ಲವನ್ನು ಜಪ್ತಿ ಮಾಡುವ ಅಧಿಕಾರ ಸೆಂಟ್ರಲ್ ಗೌರ್ಮೆಂಟ್ ಸೇರ್ಬಿಡುತ್ತೆ. ಅಂತಹ ಅತ್ತದರಿ ಇತ್ತ ಪುಲಿ ಅನ್ನುವ ಪರಿಸ್ಥಿತಿ ತಂದುಬಿಟ್ಟಿದ್ರು ಮಮತಾ ಬ್ಯಾನರ್ಜಿ. ಕೊನೆಗೂ ಈಗ ಅಲ್ಪಸಂಖ್ಯಾತ ಮತದಾರರನ್ನ ಡಂಪ್ ಮಾಡಿದರೆ. ಸ್ಪಷ್ಟ, ಇಲ್ಲಿ ಅವರು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾರೆ ಮುಸಲ್ಮಾನರನ್ನ. ಅವರಿಗಾಗಿ ದೀದಿ ಏನೂ ಕಡಿದು ಕಟ್ಟೆ ಹಾಕೋದಿಲ್ಲ. ಎಲೆಕ್ಷನ್ ಟೈಮ್ ಅಲ್ಲಿ ನಡು ನೀರಲ್ಲಿ ಅವರನ್ನ ಕೈ ಬಿಟ್ಟು ಇಲ್ಲದ ಸಬೂಬು ಹೇಳಿ ತಾವು ಬಚಾವಾಗ್ತಾರೆ. ಈಗ ಮಮತಾ ಬ್ಯಾನರ್ಜಿಯ TMCಯ ಕಾರ್ಯಕರ್ತರೇ ಮುಂದೆ ನಿಂತು SIR ಪ್ರಕ್ರಿಯೆಯನ್ನ ಮಾಡುವ BLOಗಳ ಜೊತೆಗೆ ಕೈ ಜೋಡಿಸುವ ಪರಿಸ್ಥಿತಿ ಬಂದಿದೆ. ಎಲ್ಲಿ ನಮ್ಮ ನಿಜ ಮತದಾರರು ಲಿಸ್ಟ್ ಇಂದ ಬಿಟ್ಟೋಗ್ಬಿಡ್ತಾರೋ, ಅವರು ಕರೆಕ್ಟ್ ಆಗಿ ಇನ್ಯುಮರೇಷನ್ ಫಾರ್ಮ್ ನ ಫಿಲ್ ಮಾಡಿ ವಾಪಸ್ ಕೊಡಬೇಕು, ಅವರ ಹೆಸರುಗಳು ಚುನಾವಣಾ ಆಯೋಗದ ವೋಟರ್ ಲಿಸ್ಟ್ ಅಲ್ಲಿ ಬರಬೇಕು ಅಂತ ಮುಂದಾಳತ್ವ ವಹಿಸ್ತಾ ಇದ್ದಾರೆ TMC ಅವರೇ. ಮಮತಾ ಬ್ಯಾನರ್ಜಿ ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ಬೇಕು, ಗೆಲ್ಬೇಕು, ಅವರ ಓಟು ವೋಟರ್ ಲಿಸ್ಟ್ ಅಲ್ಲಿ ಬರಬೇಕು ಅಂದ್ರೆ ಅವರು ಸಹ ಚುನಾವಣಾ ಆಯೋಗದ BLOಗಳು ಕೊಡುವ ಇನ್ಯುಮರೇಷನ್ ಫಾರ್ಮ್ ನ ಫಿಲ್ ಮಾಡಿ ಕೊಡ್ಲೇಬೇಕಾಗತ್ತೆ. ಇದು ನೋಡಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ತಾಕತ್ತು.
ಸರ್ವಾಧಿಕಾರಿ ನಡೆ ನಡೆಯೋದಿಲ್ಲ. ದೀದಿನೂ ಸಹ SIR ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ತನ್ನ ಇಂಡಿವಿಜುವಲ್ ಫಾರ್ಮ್ ಅನ್ನ ಭರ್ತಿ ಮಾಡಿ ಕೊಡ್ಬೇಕಾಗತ್ತೆ. ಹಾಗಾದಾಗ ಮಾತ್ರ ದೀದಿಯ ಹೆಸರು ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಬರೋದು. ಇಲ್ಲದೆ ಹೋದ್ರೆ ದೀದಿನೂ ಎಲೆಕ್ಷನ್ ಇಂದ ಔಟ್ ಆಗ್ಬೇಕಾಗತ್ತೆ. ಇದು ನೋಡಿ ಸಂವಿಧಾನದ ತಾಕತ್ತು. ಮೊನ್ನೆ ಮುರ್ಷಿದಾಬಾದ್ ಅಲ್ಲಿ SIR ವಿರುದ್ಧ ರ್ಯಾಲಿ ಮಾಡಿದ್ರಲ್ಲ, ಅದೇ ರ್ಯಾಲಿನಲ್ಲೇ ಮಮತಾ ಬ್ಯಾನರ್ಜಿ ಹೇಳಿರೋದು, ಎಲೆಕ್ಷನ್ ಕಮಿಷನ್ ಅವರು ಏನು ಎನ್ಯುಮರೇಷನ್ ಫಾರ್ಮ್ ಕೊಡ್ತಾರೆ, ಅದನ್ನ ಫಿಲ್ ಮಾಡಿ ವಾಪಸ್ ಕೊಡಿ, ನಾನಿನ್ನು ಆ ಫಾರ್ಮ್ ನ ಫಿಲ್ ಮಾಡಿಲ್ಲ, ನೀವೆಲ್ಲ ಅದನ್ನ ಕಂಪ್ಲೀಟ್ ಮಾಡಿ, ನಂತರ ನಾನು ಸಹ SIR form ಅನ್ನ ಫಿಲ್ ಮಾಡಿ ಕೊಡ್ತೇನೆ. ಆಹಾ, ಹೆಂಗಿದೆ ನೋಡಿ ಯೂಟರ್ನು. ಇದೇ ದೀದಿನ ತಾನೇ ಹೇಳ್ತಾ ಇದ್ದಿದ್ದು SIR ಆಗಕ್ ಬಿಡಲ್ಲ ಪಶ್ಚಿಮ ಬಂಗಾಳದಲ್ಲಿ ಅಂತ. ಊರಿಗೂ ಮುಂಚೆ ತನ್ನ ಕಾರ್ಯಕರ್ತರಿಗೆ SIR form fill ಮಾಡಿ ಕೊಡಿ, ನಾನು ಸಹ ಫಿಲ್ ಮಾಡಿ ಕೊಡ್ತೇನೆ ಅಂತ ಇದ್ದಾರೆ. SIR ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿ ಅಂತ ತಮ್ಮ ಮತದಾರರಿಗೆ, ತಮ್ಮ ವೋಟ್ ಬ್ಯಾಂಕಿಗೆ ಮನವಿ ಮಾಡಿ ಹೇಳ್ತಾ ಇರೋದು ಮಮತಾ ಬ್ಯಾನರ್ಜಿ. ಇದು ನೋಡಿ ಕಾಲದ ಮಹಿಮೆ. ಅಂದ್ರೆ ಈ ಇಂಡಿ ಮೈತ್ರಿಕೂಟದ ನಾಯಕರುಗಳು ಯಾವ ರೀತಿ ಸುಳ್ಳು ಹೇಳ್ತಾರೆ ನೋಡಿ. ಪ್ರಾರಂಭದಲ್ಲಿ ಒಂದು ರೀತಿ ಮಾತು ಕೊಡೋದು, SIR ಪ್ರಕ್ರಿಯೆ ಶುರುವಾದ ಮೇಲೆ ಇಲ್ಲ ಇಲ್ಲ ನಾನ್ ಹಂಗ ಅಂದೇ ಇಲ್ಲ ಅಂತ 180 ಡಿಗ್ರಿನಲ್ಲಿ ಯೂ ಟರ್ನ್ ಹೊಡೆಯೋದು. ಅಂದ್ರೆ ಭ್ರಮೆ, ಕನ್ಫ್ಯೂಷನ್ ಯಾವ ರೀತಿ ಜನರಲ್ಲಿ ಸೃಷ್ಟಿ ಮಾಡ್ತಾರೆ ನೋಡಿ ಇವರು. ಸುಳ್ಳನ್ನ ಇವರು ಯಾವ ರೀತಿ ಸತ್ಯ ಅಂತ ಅಪಪ್ರಚಾರ ಮಾಡ್ತಾರೆ ಅನ್ನೋದಕ್ಕೆ SIR ನಲ್ಲಿ ದೀದಿಯ ಯೂ ಟರ್ನೇ ದೊಡ್ಡ ಉದಾಹರಣೆ. ತಮ್ಮ ಅಲ್ಪಸಂಖ್ಯಾತ ಮತದಾರರನ್ನ ಮೂರ್ಖರನ್ನಾಗಿಸೋದು ಹೇಗೆ ಅಂತ ದೀದಿಗೆ ಕರತಲಾಮಲಕ ಆಗೋಗ್ಬಿಟ್ಟಿದೆ. ಪದೇ ಪದೇ ಗೋಲ್ ಪೋಸ್ಟ್ ಚೇಂಜ್ ಮಾಡೋದು ಇವ್ರಿಗೆ ಗೊತ್ತಿದೆ. ಮೊದಲ ಸ್ಟೇಟ್ಮೆಂಟ್ ಏನಾದ್ರೂ ದೀದಿ ಬದ್ಧರಾಗಿದ್ರೆ ರಾಷ್ಟ್ರಪತಿ ಆಳ್ವಿಕೆ ಬಂದ್ಬಿಡ್ತಾ ಇತ್ತು ಇಷ್ಟೊತ್ತಿಗೆ. ಅಧಿಕಾರದಿಂದ ಜುಟ್ಟಿಡಿದು ಕೆಳಗಿಳಿಸ್ತಾ ಇತ್ತು ಸಂವಿಧಾನ ದೀದಿಯನ್ನ. ಆಗ ಪವರ್ ಇಲ್ಲದೆ ಎಲೆಕ್ಷನ್ ಎದುರಿಸುವ ಪರಿಸ್ಥಿತಿ ಬರ್ತಾ ಇತ್ತು ದೀದಿಗೆ. ರಾಷ್ಟ್ರಪತಿ ಆಳ್ವಿಕೆಗೆ ಎದುರಿ ಈ ಬಿಗ್ಗೆಸ್ಟ್ ಯೂಟರ್ನ್. ಇನ್ನು ಒಂದು ತಮ್ಮದೇ ಆದ ಅಲ್ಪಸಂಖ್ಯಾತ ಮತದಾರರಿಗೆ ದೀದಿ ದೊಡ್ಡ ಶಾಕ್ ಕೊಡ್ತಾ ಇರೋದು. ಪಶ್ಚಿಮ ಬಂಗಾಳದಲ್ಲಿ ಡಿಟೆನ್ಷನ್ ಸೆಂಟರ್ ಗಳನ್ನ ಓಪನ್ ಮಾಡೋದಕ್ಕೆ ಆದೇಶ ಕೊಟ್ಟಿರೋದು. ಡಿಟೆನ್ಷನ್ ಸೆಂಟರ್ ಗಳನ್ನ ಯಾಕೆ ಓಪನ್ ಮಾಡ್ತಾರೆ? ಅಕ್ರಮ ಬಾಂಗ್ಲಾ ವಲಸಿಗರನ್ನ ಗುರುತಿಸಿ ಇಲ್ಲಿಗೆ ದಬ್ಬಲಾಗುತ್ತೆ. ಕಾನೂನು ಪ್ರಕ್ರಿಯೆಗಳು ಮುಗಿದ ನಂತರ ಅವರನ್ನ ಅವರವರ ದೇಶಗಳಿಗೆ ಡಿಪೋರ್ಟ್ ಮಾಡಲಾಗುತ್ತೆ. ಇದನ್ನ ಉತ್ತರ ಪ್ರದೇಶದಲ್ಲಿ ಆಲ್ರೆಡಿ ಯೋಗಿ ಮಾಡಿಯಾಗಿದೆ. ಒಬ್ಬೊಬ್ಬ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹುಡುಕಿ ಹೊರದಬ್ಬಿ ಅಂತ ಆದೇಶ ಮಾಡಿಯಾಗಿದೆ. ಗುಂಡಾರ್ಸಿದ್ರು ವಕ್ಫ್ ಕಾನೂನು ಲಾಗು ಆಗೋದಕ್ಕೆ ಬಿಡೋದಿಲ್ಲ, ನನ್ನ ಕುತ್ತಿಗೆ ಸೀಳಿದ್ರು ನಾನು SIR ಆಗೋದಕ್ಕೆ ಬಿಡೋದಿಲ್ಲ ಅಂತ ಇದ್ದ ಇದೇ ದೀದಿ ಎಂತೆಂತ ಯೂ ಟರ್ನ್ ಹೊಡೆದಿದ್ದು ನೋಡಿ. ಯೂ ಟರ್ನ್ ತೆಗೆದುಕೊಂಡ ಮೇಲೆ ಹಿಂಗ್ ಯಾಕಾಯ್ತು ಅನ್ನೋದಕ್ಕೆ ಕ್ಲಾರಿಟಿ ಕೊಡ್ಬೇಕು ತಾನೆ. ಈಗ ಸತ್ಯ ಕಕ್ಕುತ್ತಾ ಇದ್ದಾರೆ ಮಮತಾ ಬ್ಯಾನರ್ಜಿ. ಇಷ್ಟು ದಿವಸ ನಾನ್ ನಿಮಗೆ ಹೇಳಿದ ಮಾತೆಲ್ಲ ಸುಳ್ಳು, ನಾಟಕ, ಡ್ರಾಮಾ. ಈಗ ನಡೀತಾ ಇರೋದೇ ಸತ್ಯ. ಇವರು SIR ಗೆ ಸ್ವಲ್ಪ ಅಡೆತಡೆ ಮಾಡಿದ್ರು ಚುನಾವಣಾ ಆಯೋಗ ರಾಷ್ಟ್ರಪತಿಗಳಿಗೆ ಬರೆಯುವ ಒಂದೇ ಒಂದು ಪತ್ರ ರಾಷ್ಟ್ರಪತಿ ಆಳ್ವಿಕೆ ಏರ್ಬಿಡುತ್ತೆ. ಮಮತಾ ಬ್ಯಾನರ್ಜಿಗೆ ಸ್ಪಷ್ಟವಾಗಿ ಗೊತ್ತಿದೆ ಎಲ್ಲಿವರೆಗೂ ರೆಡ್ ಲೈನ್ ಇದೆ, ಅದನ್ನ ಕ್ರಾಸ್ ಮಾಡಿದ್ರೆ ಏನಾಗುತ್ತೆ. ಹಂಗಾಗಿ ಆ ರೆಡ್ ಲೈನ್ ಕ್ರಾಸ್ ಮಾಡ್ತಾ ಇಲ್ಲ. ಅದರ ಪ್ರತಿಫಲನೆ ಈ ಎಲ್ಲ ಬಿಗ್ಗೆಸ್ಟ್ ಯೂಟರ್ನ್ಗಳು. ಹಾಗಾಗಿ SIR ಮತ್ತು ವಕ್ಫ್ ಬಿಲ್ಗೆ ವಿರೋಧ ಮಾಡೋದಕ್ಕಿಂತ ಅದನ್ನ ಲಾಗು ಮಾಡೋದ್ರಲ್ಲೇ ನನಗೆ ಹಿತ ಇರೋದು. ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ಅಟ್ಲೀಸ್ಟ್ ಅಧಿಕೃತ ಪ್ರತಿಪಕ್ಷ ಸ್ಥಾನಕ್ಕೆ ಬೇಕಾದ ಸೀಟ್ಗಳಾದ್ರೂ ಸಿಗ್ಲಿ. ಅಕ್ರಮ ಬಾಂಗ್ಲಾ ವಲಸಿಗರ ಓಟನ್ನಂತೂ ಕಳೆದುಕೊಂಡಾಯ್ತು. ಪಶ್ಚಿಮ ಬಂಗಾಳದಲ್ಲಿರುವ ಅಲ್ಪಸಂಖ್ಯಾತರ ಓಟನ್ನಾದ್ರೂ ಉಳಿಸಿಕೊಳ್ಳೋಣ ಅನ್ನೋದು ದೀದಿಯ ಗೋಲಿಗ.
ಅಟ್ಲೀಸ್ಟ್ ಈಗ ಆಡಳಿತ ಯಂತ್ರನಾದ್ರೂ ತನ್ನ ಕೈಲಿದೆ. SIRಗೆ ಮತ್ತು ವಕ್ಫ್ಗೆ ವಿರೋಧ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಬಂತು ಅಂದ್ರೆ ಈಗ ಇರುವ ಹಿಡಿತ ತಪ್ಪೋಗುತ್ತೆ. ನನ್ನ ನೇತೃತ್ವದಲ್ಲಿ ಎಲೆಕ್ಷನ್ ಆದ್ರೆ ಅಟ್ಲೀಸ್ಟ್ ಅಷ್ಟೋ ಇಷ್ಟೋ
ದಾಂಧಲೆ ಮಾಡಿ ಅಲ್ಪಸಂಖ್ಯಾತರ ಮತಗಳನ್ನಾದ್ರೂ ಪಡೆಯಬಹುದು.
ಅಧಿಕಾರ ನನ್ನ ಕೈಯಿಂದ ತಪ್ಪೋಯ್ತು ಅಂದ್ರೆ ಮತ್ತಷ್ಟು ಹೀನಾಯ ಸೋಲಾಗ್ಬಿಡುತ್ತೆ ಅನ್ನುವ written on the wall Mamata Banerjee ಓದ್ತಾ ಇರೋದು. ರಾಷ್ಟ್ರಪತಿ ಶಾಸನ ಬಂತು ಅಂದ್ರೆ TMCಯ ಗೂಂಡಾಗಳನ್ನ ಒಡೆದು ಒಳಗೆ ದಬ್ಬಲಾಗುತ್ತೆ. ಆಗ ಫೇಕ್ ವೋಟ್ಗಳನ್ನ ಹಾಕೋದಾದ್ರೂ ಹೇಗೆ? ನಿಮಗೆ ನೆನಪಿರ್ಲಿ, ಬಿಜೆಪಿ ಮತ್ತು TMCಗೆ ಇರುವ ಡಿಫ್ರೆನ್ಸ್ ಕೆಲವೇ ಕೆಲವು ಪರ್ಸೆಂಟೇಜ್ಗಳಷ್ಟು ವೋಟ್ ಮಾತ್ರ. ಅದು 4ರಿಂದ 5%. ಇದರಲ್ಲೇ ದೀದಿ ಭವಿಷ್ಯ ಇರೋದು. 4ರಿಂದ 5% ವೋಟ್ ಏನಾದ್ರೂ ಬಿಜೆಪಿ ಜಾಸ್ತಿ ಪಡೀತು ಅಂದ್ರೆ ದೀದಿಯ ದುಕಾನ್ ಬಂದ್ ಆಗುತ್ತೆ ಪಶ್ಚಿಮ ಬಂಗಾಳದಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ಒಂದು ಬಾರಿ ದೀದಿ
ಪಾತಾಳ ಸೇರಿದ್ರು ಅಂದ್ರೆ
ಮತ್ತೆ ಸರ್ವೈವ್ ಆಗೋದು ಕನಸಿನ ಮಾತು. ಯಾಕಂದ್ರೆ ಈ ಹಿಂದೆ ಇದ್ದಂತಹ ಎಡಪಕ್ಷಗಳನ್ನೇ ನೋಡಿ, 35 ಸತತ ವರ್ಷಗಳ ಕಾಲ ವೆಸ್ಟ್ ಬೆಂಗಾಲ್ನ ಆಳಿದ್ದು ಎಡಪಕ್ಷಗಳು. ಈಗ ಬೆರಳೆಣಿಕೆಯಷ್ಟು ಸೀಟ್ಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರಿಗೆ ವೆಸ್ಟ್ ಬೆಂಗಾಲ್ ಅಲ್ಲಿ. ಬಿಜೆಪಿ ಮತ್ತು TMCಗೆ ಇರುವ ಅಂತರ ಕೇವಲ 40 ಲಕ್ಷ ವೋಟ್ಗಳು. ಈಗಾಗಲೇ 24 ಲಕ್ಷ ವೋಟ್ಗಳು ಡಿಲೀಟ್ ಆಗೋಗಿದೆ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ. ಯಾಕಂದ್ರೆ ಅವರು ಕೊಟ್ಟಂತಹ ಇನುಮರೇಷನ್ ಫಾರ್ಮ್ ನ ವಾಪಸ್ಸೇ ಕೊಟ್ಟಿಲ್ಲ. ಅಂದ್ರೆ ಅವರ್ಯಾರೂ ಸಕ್ರಮವಾಗಿ ದೇಶದ ನಿವಾಸಿಗಳಲ್ಲ, ಅಕ್ರಮವಾಗಿ ಬಂದಿರೋರು. 2021ರ ವಿಧಾನಸಭಾ ಚುನಾವಣೆಗೆ ಕಂಪೇರ್ ಮಾಡ್ಕೊಂಡ್ರೆ 2024ರಲ್ಲಿ ನಡೀತಲ್ಲ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 1% ವೋಟ್ ಅನ್ನ ಜಾಸ್ತಿ ಪಡೆದಿದೆ. ಇನ್ನ ಅದನ್ನ 3ರಿಂದ 4% ಹೆಚ್ಚಿಸಿಕೊಂಡ್ರು ದೀದಿ ಅಧಿಕಾರದಿಂದ ಹೊರಗೆ ಹೋದಂತೆ. ಇನ್ನ ಹುಮಾಯೂನ್ ಕಬೀರ್ ಈತ ಈಗ TMC ಇಂದ ಅಮಾನತುಗೊಂಡಿರುವ ನಾಯಕ. ದೊಡ್ಡ ತಲೆನೋವಾಗಿರೋದು ಇದೇ ಹುಮಾಯೂನ್ ಕಬೀರ್ TMCಗೆ ಮತ್ತು ದೀದಿಗೆ. ಇಲ್ಲಿ ದೀದಿ ಡಬಲ್ ಗೇಮ್ ಆಡ್ತಾ ಇದ್ದಾರೆ ಅನ್ನುವ ಮಾತುಗಳು ಸಹ ಕೇಳಿ ಬರ್ತಾ ಇದಾವೆ. ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿ ಧ್ವಂಸ ಮಾಡಲಾಗಿತ್ತು. ಅದೇ ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿಯನ್ನ ವೆಸ್ಟ್ ಬೆಂಗಾಲ್ ಅಲ್ಲಿ ಕಟ್ಟಲಾಗುವುದು ಅಂತ ಹುಮಾಯೂನ್ ಕಬೀರ್ ನೇತೃತ್ವದಲ್ಲಿ ಶಂಕುಸ್ಥಾಪನೆ ಸಹ ವೆಸ್ಟ್ ಬೆಂಗಾಲ್ ಅಲ್ಲಿ ಆಗೋಗಿದೆ. ಇದರಿಂದ ದೀದಿಗೆ ಹಿಂದೂ ಮತಗಳು ಕ್ರೋಢೀಕರಣಗೊಳ್ಳುವ ಭಯ ಸ್ಟಾರ್ಟ್ ಆಗೋಗಿದೆ. ಹಾಗಾಗಿ ಹುಮಾಯೂನ್ ಕಬೀರ್ನನ್ನ ತಮ್ಮ ಪಕ್ಷದಿಂದ ಅಮಾನತು ಮಾಡಿದರೆ ದೀದಿ. ಆದ್ರೆ ಡಬಲ್ ಗೇಮ್ ಇಲ್ಲೂ ಆಡ್ತಾ ಇದ್ದಾರೆ. ಲಕ್ಷಾಂತರ ಜನರನ್ನು ಒಟ್ಟುಗೂಡಿಸಿ ಬಾಬ್ರಿ ಮಸೀದಿಯ ಶಂಕುಸ್ಥಾಪನೆಯನ್ನ ಮುರ್ಷಿದಾಬಾದ್ ನಲ್ಲಿ ಮಾಡಲಾಗಿದೆ. ಅದಕ್ಕೆ ಬೇಕಾದ ಎಲ್ಲ ಭದ್ರತೆಯನ್ನು ದೀದಿ ಕೊಟ್ಟಿರೋದು. ಅದೇ ಹಿಂದೂ ಹಬ್ಬ ಹರಿದಿನಗಳ ಆಚರಣೆ ವೆಸ್ಟ್ ಬೆಂಗಾಲ್ ನಲ್ಲಿ ಮಾಡೋದಕ್ಕಾದ್ರೂ ಸಾಧ್ಯನಾ? ಮಮತಾ ಬ್ಯಾನರ್ಜಿ ಆಡ್ತಾ ಇರೋ ಡಬಲ್ ಗೇಮು ಹಿಂದೂಗಳಿಗೆ ಅರ್ಥ ಆಗದೆ ಇರುತ್ತಾ? ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.